ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ groww ಆ್ಯಪ್ನಲ್ಲಿ ಸುಲಭವಾಗಿ ಒಂದು ಸ್ಟಾಕ್ಸ್ನ fundamental analysis ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಈಗಿನ ಹೆಚ್ಚಿನ ಇನ್ವೆಸ್ಟರ್ಸ್ಗಳಿಗೆ ಇನ್ವೆಸ್ಟ್ಮೆಂಟ್ಗೆ ಹೆಚ್ಚಿನ ರಿಟರ್ನ್ಸ್ ಬೇಕು, ಆದರೆ ಸ್ಟಾಕ್ಸ್ನ fundamental analysis ಮಾಡಲಿಕ್ಕೆ ಇಂಟ್ರೆಸ್ಟು ಇರಲ್ಲ, ಹಾಗೆ ಟೈಮ್ ಕೂಡ ಇರಲ್ಲ. ಯಾರೋ ಹೇಳಿದ್ರು ಅಂತಾನೋ ಅಥವಾ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರ್ನಂತಹ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ವಿಡಿಯೋ ನೋಡಿನೋ ಅಥವಾ ಪೋಸ್ಟ್ ನೋಡಿನೋ ಸ್ಟಾಕ್ಸ್ಗಳನ್ನು ಬೈ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ. ಅಂಥವರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. groww ಆ್ಯಪ್ನಲ್ಲಿ ಕೊಟ್ಟಿರುವಂತಹ ಇನ್ಫಾರ್ಮೇಷನ್ಗಳನ್ನು ನೋಡಿಕೊಂಡು ಸಿಂಪಲ್ ಆಗಿ ಕೇವಲ ಐದು ನಿಮಿಷದಲ್ಲಿ fundamental analysis ಮಾಡೋದು ಹೇಗೆ ಅಂತ ನೋಡೋಣ. ನೀವು ಯಾವ ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದೀರೋ ಆ ಸ್ಟಾಕ್ಸ್ನ ಓಪನ್ ಮಾಡಿ. ಇಲ್ಲಿ ನಿಮಗೆ ಈ ಸ್ಟಾಕ್ಸ್ನ ಒಂದು ದಿನದ, ಒಂದು ವಾರದ, ಒಂದು ತಿಂಗಳ, ಒಂದು ವರ್ಷದ ಹಾಗೆ ಐದು ವರ್ಷದ ರಿಟರ್ನ್ಸ್ ಕೂಡ ಇಲ್ಲಿ ತೋರಿಸುತ್ತೆ. ಇಲ್ಲಿ ನಿಮಗೆ ಈ ಸ್ಟಾಕ್ಸ್ ಹಿಂದಿನ ದಿನಗಳಲ್ಲಿ ಹೇಗೆ ಪರ್ಫಾರ್ಮೆನ್ಸ್ ನೀಡಿದೆ ಅಂತ ಒಂದು ಐಡಿಯಾ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಎಕ್ಸ್ಪರ್ಟ್ ರೇಟಿಂಗ್ಸ್ ಅಂತ ಇರುತ್ತೆ. ಹಲವಾರು ಅನಲಿಸ್ಟ್ಗಳ ಪ್ರಕಾರ ಈ ಸ್ಟಾಕ್ಸ್ ಬೈ ಮಾಡಬೇಕಾ, ಹೋಲ್ಡ್ ಮಾಡಬೇಕಾ ಅಥವಾ ಸೆಲ್ ಮಾಡಬೇಕಾ ಅನ್ನೋ ರೇಟಿಂಗ್ಸ್ನ ಕೊಟ್ಟಿರ್ತಾರೆ. ಇದು ಜಸ್ಟ್ ರೆಫರೆನ್ಸ್ ಅಷ್ಟೇ. ಇದರಲ್ಲಿ ಬೈ ರೇಟಿಂಗ್ಸ್ ಇದೆ ಅಂತ ಸೀದಾ ಹೋಗಿ ಸ್ಟಾಕ್ಸ್ನ ಬೈ ಮಾಡೋಕೆ ಹೋಗಬೇಡಿ. ನೆಕ್ಸ್ಟ್ ಇಲ್ಲಿ ಫಂಡಮೆಂಟಲ್ಸ್ ಸಿಗುತ್ತೆ. ಇದರಲ್ಲಿ ಮೊದಲನೇದಾಗಿ market cap. ಒಂದು ಕಂಪನಿಯ ಔಟ್ಸ್ಟ್ಯಾಂಡಿಂಗ್ ಶೇರ್ಸುಗಳ ಒಟ್ಟು ಮಾರ್ಕೆಟ್ ವ್ಯಾಲ್ಯೂ ಆಗಿರುತ್ತೆ. ಈ market cap ತುಂಬಾ ಕಡಿಮೆ ಇದೆ ಅಂದರೆ ಅವೆಲ್ಲ ಸ್ಮಾಲ್ ಕ್ಯಾಪ್ ಕಂಪನಿಗಳಾಗಿರುತ್ತವೆ. ಅಂತ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬಾನೇ ರಿಸ್ಕಿ ಆಗಿರುತ್ತೆ. ಸಾಧ್ಯವಾದಷ್ಟು ಮಿಡ್ ಕ್ಯಾಪ್ ಹಾಗೂ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ಹೂಡಿಕೆ ಮಾಡಿ. ಇದರ ಬಗ್ಗೆ ಡೀಟೇಲ್ ವಿಡಿಯೋ ಬೇಕಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇನ್ನು ಇಲ್ಲಿ ಇರುವಂತಹ P E ratio, P B ratio, R O E, debt to equity ratio, dividend yield ಈ ಎಲ್ಲ ವಿಷಯಗಳ ಬಗ್ಗೆ ಡೀಟೇಲ್ ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ. ಅದರ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಇರುತ್ತೆ, ಬೇಕಿದ್ರೆ ಚೆಕ್ ಮಾಡ್ಕೋಬಹುದು. ನೆಕ್ಸ್ಟ್ pe ratio ಅಂದರೆ ಪ್ರೈಸ್ ಟು ಅರ್ನಿಂಗ್ ರೇಷಿಯೋ. ಕಂಪನಿಯ ಷೇರಿನ ಈಗಿನ ಬೆಲೆಯನ್ನು ಅದರ ಇ ಪಿ ಎಸ್ ಅಂದರೆ ಅರ್ನಿಂಗ್ ಪರ್ ಶೇರ್ನಿಂದ ಡಿವೈಡ್ ಮಾಡಿದರೆ ಈ ರೇಷಿಯೋ ಸಿಗುತ್ತೆ. ಈ ರೇಷಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ pe ratio ನೋಡೋದ್ರಿಂದ ಈ ಕಂಪನಿಯ ಷೇರುಗಳು ಓವರ್ ವ್ಯಾಲ್ಯೂಡ್ ಆಗಿದೆಯಾ ಅಥವಾ ಅಂಡರ್ ವ್ಯಾಲ್ಯೂಡ್ ಆಗಿದೆಯಾ ಅಂತ ತಿಳಿಯುತ್ತೆ. ಸಾಮಾನ್ಯವಾಗಿ pe ratio ಹದಿನೈದರಿಂದ ಇಪ್ಪತ್ತು ಇರುವ ಸ್ಟಾಕ್ಸ್ಗಳನ್ನು ವ್ಯಾಲ್ಯೂಡ್ ಸ್ಟಾಕ್ಸ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಹಾಗೆ ಇಲ್ಲಿ ಕೆಳಗೆ ಇಂಡಸ್ಟ್ರಿ ಪಿಇ ಅಂತ ಇರುತ್ತೆ. ಈ ಇಂಡಸ್ಟ್ರಿ ಪಿಇ ರೇಷಿಯೋಗಿಂತ ಕಂಪನಿಯ pe ratio ಕಮ್ಮಿ ಇದ್ರೂ ಕೂಡ ವ್ಯಾಲ್ಯೂಡ್ ಸ್ಟಾಕ್ಸ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಈ ರೀತಿಯಾಗಿ pe ratio consider ಮಾಡಿ ನೀವು ಗುಡ್ ಸ್ಟಾಕ್ಸ್ನ ಸೆಲೆಕ್ಟ್ ಮಾಡ್ಕೋಬಹುದು. ನೆಕ್ಸ್ಟ್ pb ratio ಅಂದರೆ ಪ್ರೈಸ್ ಟು ಬುಕ್ ರೇಷಿಯೋ. ಸಾಮಾನ್ಯವಾಗಿ pb ratio ಒಂದಕ್ಕಿಂತ ಕಡಿಮೆ ಇದ್ದರೆ ಗುಡ್ ಸ್ಟಾಕ್ಸ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಆದರೆ ವ್ಯಾಲ್ಯೂ ಇನ್ವೆಸ್ಟರ್ಸ್ಗಳ ಪ್ರಕಾರ pb ratio ಮೂರಕ್ಕಿಂತ ಕಡಿಮೆ ಇದ್ರೂ ಕೂಡ ಗುಡ್ ಸ್ಟಾಕ್ಸ್ ಅಂತ ಕನ್ಸಿಡರ್ ಮಾಡಬಹುದು.
Next, debt to equity ratio. ಒಂದು ಕಂಪನಿಯ ಒಟ್ಟು ಸಾಲವನ್ನು ಆ ಕಂಪನಿಯ ಟೋಟಲ್ ಶೇರ್ ಹೋಲ್ಡರ್ಸ್ ಈಕ್ವಿಟಿ ಇಂದ ಡಿವೈಡ್ ಮಾಡಿದಾಗ ನಮಗೆ ಸಿಗುವ ರೇಷಿಯೋ ಆಗಿರುತ್ತೆ. ಸಾಮಾನ್ಯವಾಗಿ debt to equity ratio ಒಂದಕ್ಕಿಂತ ಕಡಿಮೆ ಇದ್ದರೆ ಗುಡ್ ಸ್ಟಾಕ್ಸ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಹಾಗೇನೇ ಎರಡಕ್ಕಿಂತ ಕಡಿಮೆ ಇದ್ರೂ ಕೂಡ ಗುಡ್ ಅಂತ ಕನ್ಸಿಡರ್ ಮಾಡಬಹುದು. Next, R O E, return on equity. ಸಾಮಾನ್ಯವಾಗಿ ಆರ್ ಒ ಇ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇದ್ದರೆ ಗುಡ್ ಸ್ಟಾಕ್ಸ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ನೆಕ್ಸ್ಟ್, dividend yield. ಎರಡರಿಂದ ಆರು ಪರ್ಸೆಂಟ್ dividend yield ಹೊಂದಿರುವ ಸ್ಟಾಕ್ಸ್ಗಳನ್ನು ಗುಡ್ ಅಂತ ಕನ್ಸಿಡರ್ ಮಾಡಬಹುದು. ನೆಕ್ಸ್ಟ್ ಇಲ್ಲಿ ಫೈನಾನ್ಷಿಯಲ್ ಅಂತ ಇರುತ್ತೆ. ಇಲ್ಲಿ ನೀವು ಈ ಕಂಪನಿಯ ರೆವೆನ್ಯೂ, ಪ್ರಾಫಿಟ್, ನೆಟ್ವರ್ತ್ ವರ್ಷದಿಂದ ವರ್ಷಕ್ಕೆ ಅಥವಾ ಕ್ವಾರ್ಟರ್ಲಿ ಇಂಪ್ರೂವ್ ಆಗ್ತಾ ಇದೆಯಾ ಅಂತ ಚೆಕ್ ಮಾಡ್ಕೋಬಹುದು. ಒಂದು ಕಂಪನಿ ಒಳ್ಳೆ ರೀತಿಯಲ್ಲಿ ತನ್ನ ಬಿಸ್ನೆಸ್ನ ನಡ್ಸ್ಕೊಂಡು ಹೋಗ್ತಾ ಇದೆ ಅಂದ್ರೆ ಆ ಕಂಪನಿಯ ಆದಾಯದಲ್ಲಿ, ಲಾಭಾಂಶದಲ್ಲಿ ಹಾಗೆ ಆಸ್ತಿಯಲ್ಲಿ ಏರಿಕೆ ಕಾಣಲಿಕ್ಕೆ ನಿಮಗೆ ಸಿಗುತ್ತೆ. ಇಲ್ಲಿ ನೀವು ವ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಪ್ರಾಫಿಟ್ ಆ್ಯಂಡ್ ಲಾಸ್ನಲ್ಲಿ ಕಂಪನಿಯ ಆದಾಯ ಎಷ್ಟು, ಖರ್ಚು ಎಷ್ಟು, ಉಳಿದಿರೋ ಲಾಭಾಂಶ ಎಷ್ಟು ಅಂತ ಗೊತ್ತಾಗುತ್ತೆ. ಹಾಗೆ ಬ್ಯಾಲೆನ್ಸ್ ಶೀಟ್ನಲ್ಲಿ ಕಂಪನಿಯ ಒಟ್ಟು ಆಸ್ತಿ ಎಷ್ಟಿದೆ, ಒಟ್ಟು ಸಾಲ ಎಷ್ಟಿದೆ ಅಂತ ತಿಳಿಯುತ್ತೆ. ಇನ್ನು ಕ್ಯಾಶ್ ಫ್ಲೋನಲ್ಲಿ ಮುಖ್ಯವಾಗಿ ಆಪರೇಟಿಂಗ್ ಆಕ್ಟಿವಿಟೀಸ್ನಿಂದ ಬರುವ ಕ್ಯಾಶ್ ಫ್ಲೋ ಚೆನ್ನಾಗಿದೆಯಾ, ಇಂಪ್ರೂವ್ ಆಗ್ತಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಸ್ ಅಂತ ಇರುತ್ತೆ. ಕಂಪನಿಯ ಶೇರ್ ಹೋಲ್ಡಿಂಗ್ ಕೂಡ ಸಾಧ್ಯವಾದಷ್ಟು promoters, F I Is, D I Is, retail investors ಹೀಗೆ ಡೈವರ್ಸಿಫೈ ಆಗಿದ್ರೆ ಚೆನ್ನಾಗಿರುತ್ತೆ. ಪ್ರಮೋಟರ್ಸ್ ಹೋಲ್ಡಿಂಗ್ಸ್ ತುಂಬಾ ಕಡಿಮೆ ಇದ್ದು F I I, D I I, retail ಇನ್ವೆಸ್ಟರ್ಸ್ಗಳ holding ತುಂಬಾ ಜಾಸ್ತಿ ಇದೆ ಅಂದರೆ ಅಂತಹ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ನೆಕ್ಸ್ಟ್ ಓವರ್ವ್ಯೂ ಪಕ್ಕದಲ್ಲಿ ನ್ಯೂಸ್ ಅಂತ ಇದೆ. ಇಲ್ಲಿ ಕಂಪನಿಗೆ ಸಂಬಂಧಪಟ್ಟಂತಹ ಪಾಸಿಟಿವ್ ನ್ಯೂಸ್ ಆಗಿರ್ಬೋದು ಅಥವಾ ನೆಗೆಟಿವ್ ನ್ಯೂಸ್ ಆಗಿರ್ಬೋದು, ಎಲ್ಲ ಮಾಹಿತಿ ಇಲ್ಲಿ ಸಿಗುತ್ತೆ. ಅದನ್ನು ಬಿಟ್ಟು ಇವೆಂಟ್ಸ್ನಲ್ಲಿ ಕಂಪನಿಯ ಬೋರ್ಡ್ ಮೀಟಿಂಗ್ಸ್ ಯಾವಾಗ ಇದೆ, ಬೋನಸ್ ಅನೌನ್ಸ್ಮೆಂಟ್ ಮಾಡಿದ್ದಾರಾ, ಡಿವಿಡೆಂಟ್ ಅನೌನ್ಸ್ ಮಾಡಿದ್ದಾರಾ, ಈ ಎಲ್ಲ ಮಾಹಿತಿಗಳು ನಿಮಗೆ ಇಲ್ಲಿ ಸಿಗುತ್ತೆ. ಈ ಎಲ್ಲ ರೀತಿಯಿಂದ groww ಆ್ಯಪ್ನಲ್ಲಿ ಅವೈಲೇಬಲ್ ಇರುವಂತಹ ಇನ್ಫಾರ್ಮೇಷನ್ ಯೂಸ್ ಮಾಡಿಕೊಂಡು ಒಂದು ಸ್ಟಾಕ್ಸ್ನ ಸಣ್ಣ ಮಟ್ಟದಲ್ಲಿ fundamental analysis ನೀವೇ ಮಾಡ್ಕೋಬಹುದು. ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.